ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಎಕ್ಕ ಚಿತ್ರ, ಯುವ ರಾಜ್ಕುಮಾರ್ ನಟನೆಯಾದಂಥ ಎಕ್ಕ ಚಿತ್ರ ಇವತ್ತು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಫ್ರೆಂಡ್, ಇವತ್ತು ಒಂಥರ ಪುನೀತ್ ಅಭಿಮಾನಿಗಳಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಯುವ ರಾಜ್ಕುಮಾರ್ ಅವರ ನಟನೆಯಾದ ಎರಡನೇ ಚಿತ್ರ ಎಕ್ಕ ಚಿತ್ರ ಬಿಡುಗಡೆ ಆಗಿದೆ. ಫ್ರೆಂಡ್, ಇವತ್ತು ನಿಜವೂ ಥಿಯೇಟರ್ಗಳಲ್ಲಿ ಹೋಗಿ ನೋಡಿದ್ರೆ ಒಂಥರ ಹಬ್ಬ ವಾತಾವರಣನೇ ಅನ್ಬೋದು. ಎಲ್ಲ ಕಡೆ ಸೋಲ್ಡ್ ಔಟೇ. ಟಿಕೆಟ್ ಅಂತೂ ಇವತ್ತು ಎಲ್ಲ ಸೋಲ್ಡ್ ಔಟೇ. ಯಾವ ಸಹ ಥಿಯೇಟರ್ಗಳು ಅಷ್ಟು ಖಾಲಿ ಇಲ್ಲ ಫ್ರೆಂಡ್. ಎಲ್ಲ ಒಂದೊಂದು ಥಿಯೇಟ್ರಲ್ಲಿ ಇರ್ಬೋದು, ಬಟ್ 80%, 70% ಅಷ್ಟು ಥಿಯೇಟ್ರ್ಗಳು ಹೌಸ್ಫುಲ್ ಕಾಣಿಸ್ತಾ ಇದೆ. ಫ್ರೆಂಡ್, ಚಿತ್ರ ನಿಜವಾಗ್ಲೂ Kannada ಪ್ರೇಕ್ಷಕರು ಚಿತ್ರಮಂದಿರದಲ್ಲಿ ಜನ ಇಲ್ಲ ಅಂತ ಕೊರಗ್ತಾಯಿದ್ರು ಆ ನಿರ್ಮಾಪಕರಾಗಲಿ ಚಿತ್ರ ಟಾಕೀಸ್ ಸಂಬಂಧಿ. ಇವತ್ತು ನಿಜವಾಗ್ಲೂ ಆ ಜನ ಮತ್ತೆ ಕರೆಸ್ಕೊಂಡಿರುವಂಥ ಚಿತ್ರನೇ ಆ ಎಕ್ಕ ಚಿತ್ರ ಅಂತಲೇ ಹೇಳ್ಬೋದು. ಎಷ್ಟೇ ಅಂದರೆ ಅಷ್ಟು ಜನ ತುಂಬಿದ್ದಾರೆ ಥಿಯೇಟ್ರ್ಗಳಲ್ಲಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಅಪ್ಪು ಅಭಿಮಾನಿಗಳು ಮತ್ತು ಯುವರಾಜ್ ಕುಮಾರ್ ಅಭಿಮಾನಿಗಳಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇವು ಏನು ಎಕ್ಕ ಚಿತ್ರ ಯುವ ರಾಜ್ಕುಮಾರ್ ನಟನೆಯಾದಂಥ ಚಿತ್ರ. ಲೋಹಿತ್ ಪದಕಿಯವರು ನಿಜಲೂ ಒಂದು ಅದ್ಭುತವಾದಂಥ ನಿರ್ದೇಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ತಲೆಯಲ್ಲಿ ಇಟ್ಕೊಂಡಿರುವಂತಹ ಒಂದು ಒಂದು ಡೈಲಾಗ್ವೇ ಆಗಿರ್ಬೋದು, ಆ ಸನ್ನಿವೇಶಗಳಾಗಿರ್ಬೋದು, ನಿಜವಾಗ್ಲೂ ಒಂದು ಅದ್ಭುತವಾದಂಥ ಲೋಹಿತ್ ಪದಕಿ ನಿರ್ದೇಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಹಳ್ಳಿಗಾಡಲ್ಲಿ ಎಷ್ಟು ಚೆನ್ನಾಗೇ ಇಲ್ಲಿ ತಾಂಡಿದ್ದಾರೆ ಅಂತ ಏನೋ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹಳ್ಳಿಯಲ್ಲಿ ಇದ್ದಂತಹ ಒಬ್ಬ ಯುವ ರಾಜ್ಕುಮಾರು ಮುತ್ತು ಆಗಿ ಅಲ್ಲಿ ಇರ್ತಾರೆ. ಫ್ರೆಂಡ್, ಏನೋ ಒಂದು ಕಾರಣದಿಂದ ಸಿಟಿ ಬರ್ತಾನೆ. ಸಿಟಿಯಲ್ಲಿ ಆಗುವಂತಹ ಒಂದು ಕಷ್ಟ ಸುಖ, ಅಂಡರ್ವರ್ಲ್ಡ್ ಡಾನಲ್ಲೂ ಒಳಗಡೆ ನಡೆಯುವಂಥ ಸನ್ನಿವೇಶ, ಅದರಲ್ಲೂ ಕಷ್ಟದಲ್ಲೂ ಇರುವಂಥ ಆ ಪ್ರೀತಿ ಸನ್ನಿವೇಶ ಇರುತ್ತೆ. ಅದರಲ್ಲೂ ಸಹ ಆ ಪ್ರೀತಿ ಸನ್ನಿವೇಶದಲ್ಲೂ ಸಹ ಅಂಡರ್ವರ್ಲ್ಡ್ ಡಾನ್ ಆಗಿ ಮತ್ತೆ ಒಳ್ಳೆಯದಾಗುವಂತಹ ಒಂದು ಕತೆ ಈ ಸ್ಟೋರಿ ಎಕ್ಕ ಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಎಕ್ಕ ಚಿತ್ರ ನಿಜವಾಗ್ಲೂ ಫಸ್ಟ್ ಹಾಫ್ ಅಂತೂ ಅದ್ಭುತವಾಗಿ ಇಲ್ಲಿ ಮೂಡಿ ಬಂದಿದೆ. ಏನೋ ಹಳ್ಳಿಯಿಂದ ಸಿಟಿಗೆ ಬಂದು ಅಂಡರ್ವರ್ಲ್ಡ್ ಡಾನ್ ಆಯ್ತಾನೆ. ನಂತರ ಪ್ರೀತಿ, ವಿಶ್ವಾಸ, ಸೆಂಟಿಮೆಂಟು ಎಲ್ಲ ಇರುವಂಥ ಚಿತ್ರನೇ ಎಕ್ಕ ಚಿತ್ರ. ಯಾಕೆಂದರೆ ಇಲ್ಲಿ ನಾವು ಫುಲ್ಲು ಸ್ಟೋರಿ ಹೇಳ್ಬಾರ್ದು. ವಿಸಿಟಾಗಿ ನೀವು ಬಂದು ನೋಡಿ. ಚಿತ್ರ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿ 100%ಗೆ 100% ನಿರ್ದೇಶನ ಮಾಡಿದ್ದಾರೆ ಲೋಹಿತ್ ಪದಕಿ. ಮತ್ತು ಯುವ ರಾಜ್ಕುಮಾರ್ ಎರಡನೇ ಚಿತ್ರದಲ್ಲಿ, ಫಸ್ಟ್ ಚಿತ್ರದಲ್ಲಿ, ಈಗ ಆ್ಯಕ್ಟಿಂಗ್ ಎರಡನೇ ಚಿತ್ರದಲ್ಲಿ ಪಕ್ಕ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತ ಅನ್ಬೋದು. ಡ್ಯಾನ್ಸಿಂಗೇ ಆಗಿರಲಿ, ಫೈಟಿಂಗೇ ಆಗಲಿ, ಈ ಚಿತ್ರದಲ್ಲಿ ಯುವ ರಾಜ್ಕುಮಾರ್ ನೋಡಬೇಕು. ಒಂಥರ ಪುನೀತ್ ರಾಜ್ಕುಮಾರ್ ನೆನಪಿಗೆ ಬರ್ತಾರೆ. ಒಟ್ಟಿನಲ್ಲಿ ಅಪ್ಪು ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು. ರಾಜ್ಕುಮಾರ್ ಆಗಲಿ ಅಪ್ಪು ಆಗಲಿ ಒಂದು ನೆನಪಿಗೆ ಅವರು ಬರ್ತಾರೆ. ಅವ್ರ ಡ್ಯಾನ್ಸಲ್ಲಾಗಲಿ ಅಷ್ಟು ಬರೋಲ್ಲ, ಬಟ್ ಅವ್ರು ನೆನೆಸ್ತಾರೆ ನಮಗೆ. ಈಗ ಎಕ್ಸಾಂಪಲು ಒಂದು ಇದರಲ್ಲೂ ಸಹ ಜಾಕಿ ಚಿತ್ರದ ಡೇಟ್ ತಗೊಂಡಿದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಿದ್ರು. ಬಟ್ ಈ ಸೀನ್ಸಲ್ಲಿ ಜಾಕಿ ಸೀನ್ಸ್ ಒಂದು ಲಾಸ್ಟಲ್ಲಿ ಒಂದು ಫೈಟ್ ಸೀನ್ಸ್ ಲೆವೆಲ್ಲು ಬರುತ್ತೆ ಜಾಕಿದು. ಇನ್ನೊಂದು ಸ್ವಲ್ಪ ಅಲ್ಲಲ್ಲಿ ಇನ್ನೊಂದು ಪಿಕ್ಚರ್ ವಂಶಿ ಪಿಕ್ಚರ್ದು ಒಂದು ಸ್ವಲ್ಪ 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 ಅಂದರೆ ಅದೆಲ್ಲ ಫುಲ್ ಇಲ್ಲ, ಚೂರು ಜ್ಞಾಪನ ಬರುತ್ತೆ ಅಷ್ಟೇ. ಈ ಚಿತ್ರದಲ್ಲಿ ನಿಜರು ಒಂದು ಲವ್ ಸ್ಟೋರಿ ಆಗಿರ್ಬೋದು, ಮತ್ತು ಹಳ್ಳಿಯಿಂದ ಬಂದು ಸಿಟಿಯಲ್ಲಿ ಬಂದಾಗ ಇಲ್ಲಿ ಜನಗಳು ಅಂಡರ್ವರ್ಲ್ಡ್ ಡಾನ್ ಆಗೋದು, ಯಾವ ಚೆನ್ನಾಗಿದ್ದನ್ನು ಯಾವ ರೀತಿ ಆಯ್ತಾರೆ, ಮತ್ತೆ ಯಾವ ರೀತಿ ಚೆನ್ನಾಗಾಗೋದು ಅಂತ ಒಂದು ಸ್ಟೈಲ್ ಸ್ಟೋರಿ ಇದು. ನಿಜವಾಗ್ಲೂ ಒಂದು ಚಿತ್ರ ಇಲ್ಲಿ ಅದ್ಭುತವಾದಂಥ ಚಿತ್ರ, ಎಕ್ಕ ಚಿತ್ರ ಅಂತಲೇ ಹೇಳ್ಬೋದು. ಬಟ್ ಯುವರಾಜ್ ಕುಮಾರ್ ನಟನೆ ಅದ್ಭುತವಾಗಿದೆ. ಮತ್ತು ಆದಿತ್ಯ ಏನ್ ರೆಡ್ಲಿ ಸೋಮಪಾತ್ರ ಆದಿತ್ಯ ಅವರು ಸಹ ಇಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಆ ಶ್ರುತಿ ಹಳ್ಳಿ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಫ್ರೆಂಡ್, ಹೀರೋಯಿನ್ ಮುದ್ದು ಮುದ್ದಾಗಿ ಆ ಡೈಲಾಗ್ ಇಟ್ಕೊಂಡು ಹಾಡು ಮಾತ್ರ ಇಟ್ಟು ಈಗ ಬ್ಯಾಂಗಲ್ ಬಂಜಾರಲ್ಲಿ ಹೀರೋಯಿನ್ನು ಯುವರಾಜ್ ಕುಮಾರ್ ಕ್ಲಿಕ್ ಆಗೋಯ್ತು. ಫ್ರೆಂಡ್, ಇಲ್ಲಿ ಹಾಡು ಸಹ ಚೆನ್ನಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಪಿಕ್ಚರ್ ಇಲ್ಲಿ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಇನ್ನೂ ಸ್ವಲ್ಪ ಜಸ್ಟ್ ತಗೊಂಡಿದೆ, ಹೈಪ್ ಇದ್ದಿದ್ದೆ ಚೆನ್ನಾಗಿತ್ತು. ಚಿತ್ರ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಇಲ್ಲಿ ಬಿಡಿ, ಕ್ಲೈಮ್ಯಾಕ್ಸ್ ಸಹ ಇಲ್ಲ. ಒಟ್ಟಿನಲ್ಲಿ ಈ ಸದ್ಯಕ್ಕೆ ಚಿತ್ರ ಮಾತ್ರ ಸೂಪರ್. ಥಿಯೇಟ್ರ್ Kannada ಚಿತ್ರ ಜನ ಬರ್ತಿಲ್ಲ ಅಂತ ಈಗ ಹೇಳ್ತಿರಲ್ಲ, ಇಂಥ ಚಿತ್ರ ತೆಗೀರಿ, ಖಂಡಿತವಾಗಿ ಜನ ಬರ್ತಾರೆ. ಸದ್ಯಕ್ಕೆ ಮಹಾದೇವ ಚಿತ್ರನೂ ಸಹ ಸದ್ಯಕ್ಕೆ ನಡೀತಾ ಸ್ವಲ್ಪ ಜನ ಕರ್ಕೊಬಂತು. ಈಗ ಸದ್ಯಕ್ಕೆ ಈಗ ಹೌಸ್ಫುಲ್ ಕಾಣ್ತಿರೋ ಚಿತ್ರ ಅಂದರೆ ಎಕ್ಕ ಚಿತ್ರ ಅಂತ ಹೇಳ್ಬೋದು. ಸುಮಾರು 8 ತಿಂಗಳಿಂದ ಚಿತ್ರ ಜನ ಬರ್ತಿಲ್ಲ ಅಂತಿದ್ರು. ನೋಡಿ, ಈಗ ಕರ್ಸ್ಕೊಂಡಿದ್ದಾರೆ ಈ ಚಿತ್ರದಿಂದ ಯುವರಾಜ್ ಕುಮಾರ್ ಮತ್ತೆ ಜನ ಮತ್ತೆ ಕರ್ಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂತ ಇಂಥ ನಾನು ರಿವ್ಯೂ ಕೊಡ್ತಾಯಿದ್ದೀನಿ. ಚಿತ್ರ ತುಂಬ ಚೆನ್ನಾಗಿದೆ. ಚಿತ್ರ Kannada ಚಿತ್ರನ ಪ್ರೋತ್ಸಾಹಿಸಿ ಥಿಯೇಟ್ರ್ ಬಂದು ನೋಡಿ. ಚಿತ್ರಮಂದಿರ ತುಂಬ ಇನ್ನೂ ಹಲವಾರು ಇದೇ ಥರ ಚಿತ್ರ ತೆಗೀಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.